ಬಂಧುಗಳೇ, ಶಿವಪಥದ ಹಾದಿಗೆ ನಾವೆಲ್ಲ ಸಾಗಿ ಬರಬೇಕು. ಅದಕ್ಕಾಗಿನೇ ವಚನ, ಪ್ರವಚನ, ಅಧ್ಯಾತ್ಮ ಅನ್ನೋದನ್ನ ನಾವೆಲ್ಲ ಒಂದ್ ಸ್ವಲ್ಪ ಈ ಕಿವಿಯಲ್ಲಿ ಹಾಕೊಂತ ಇರಬೇಕು. ಅವಾಗ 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 ಇದು ಬೇಕು. ಒಂದು ಮೊಬೈಲ್ಗೆ ಒಂದು ಚಾರ್ಜ್ ಮಾಡಿದ್ರೆ, ರಾತ್ರಿ ಒಂದು ತಾಸು ಚಾರ್ಜ್ ಮಾಡಿದ್ರೆ ಮತ್ತೆ 23 ತಾಸು ಮಾತಾಡ್ತದ ಮೊಬೈಲ್. ಇದಕ್ಕೂ ಒಂದಿಷ್ಟು ಚಾರ್ಜ್ ಆಗ್ಬೇಕು. ಇಂಥ ಬದುಕನ್ನ ಕಟ್ಟಿಕೊಟ್ಟಿರ್ತಕ್ಕಂಥ ಬಸವಾದಿ ಶರಣರ ಜೀವನ ದರ್ಶನವೇ ದರ್ಶನ. ಕಲ್ಯಾಣದಾಗ ದೀಪ ಉರಿಬೇಕಾದ್ರೆ ನಿಮ್ಮ ತೈಲ ಬೇಕಾಗಿತ್ತು ಅಂತ ಹೇಳಿ, ಆದರೆ ನಿಮ್ಮ ದೀಪ ಬೆಳಗಿಸ್ಕೋಬೇಕಲ್ಲ. ನಮ್ಮ ಜೋಳ ಮಂದಿ ಕೊಟ್ಟು ಗೌಡನ ಜೋಳ ಹಾಡ್ಯಾಡ್ ಬೀಸಿದ್ಲತ್ತ ಒಬ್ಬ ಹೆಣ್ಮಗಳು. ನಮ್ಮ ಮಂದಿ ಕೊಡುದು, ಮಂದಿ ಹಾಡೋದು. ಇಲ್ಲೇ ಅದ, ಇಲ್ಲೇ ಇಲ್ಲೇ ಕೈವಲ್ಯ, ನೀವಿರುವಲ್ಲೆಲ್ಲ ಕೈವಲ್ಯ. ಕೈವಲ್ಯ ಅನ್ನೋದು ಬ್ಯಾರೆ ಏನಿಲ್ಲ, ನೀವೆಲ್ಲೆದಿರೋ ಅಲ್ಲೇ ಕೈವಲ್ಯ. ಜನನ ಕೈ ಒಳಗಿಲ್ಲ, ಮರಣ ಕೈ ಒಳಗಿಲ್ಲ, ನಿನ್ನ ಜೀವನ ನಿನ್ನ ಕೈಯಲ್ಲಿದೆ. ಘನ ಕಾರ್ಯಗಳ ಮಾಡು ಘನತೆಯನ್ನು ನೀಡದಕ್ಕೆ ಮನುಜರಿಗೆ ಮುದ ನೀಡು ಮರುಳ ಮುನಿಯ. ಜನನ ಕೈ ಒಳಗಿಲ್ಲ, ನೆನಪಿಟ್ಕೊಳ್ಳಿ, ನಿಮ್ಮ ಜನನ ನಿಮ್ಮ ಕೈ ಒಳಗಿಲ್ಲ. ನಾನೆಲ್ಲ ಸೋಮವಾರ ಹುಟ್ಟಬೇಕಂತ ಮಾಡಿದ್ದೀನಿ, ಹೋಳಿ ಹುಣಿದು ಸುಟ್ರೆ ಯಾರೇನ್ ಮಾಡೋ ತೆಗೆದಿಡ್ತಾರೇನ್ ನೋಡಿ. ದರಾ ಬೇಂದ್ರೆ ಒಂದು ಬಹಳ ಚಲೋ ಮಾತು ಹೇಳ್ತಾರೆ ವರಕವಿ ಬೇಂದ್ರೆ, ಹುಟ್ಟಾಕ ಚಲೋ ಟೈಮ್ ಇರ್ದಿದ್ರ ನಡೀತೈತೆ ಅಂತ. ಜ್ಯೋತಿಷ್ಯ, ಭವಿಷ್ಯ, ಶರಣರಿ ಅವನು ಯಾವುಗಳನ್ನು ನಂಬೋದಿಲ್ಲ. ನಿನ್ನ ಭವಿಷ್ಯ ಅಂಗೈ ಮೇಲಿರುವ ಹಸ್ತರೇಖೆಗಳಲ್ಲಿಲ್ಲ, ದುಡಿಯುವ ರಟ್ಟೆಯಲ್ಲಿದೆ ಅಂತ ಹೇಳಿದ್ರು BASAVANNAವರು. ನಿನ್ನ ಭವಿಷ್ಯ ಅಂಗೈ ಒಳಗಿರ್ತಕ್ಕಂಥ ಗಿಳಿ ಓದಿ ಫಲವೇನು, ಗಿಳಿ ಓದಿ ಫಲವೇನು, ಬೆಕ್ಕು ಬರುವುದನ್ನು ತಿಳಿಯದ ನಕ್ಕ. ಅವ ಗಿಳಿ ಡಬ್ಬ್ಯಾಗ ಇಟ್ಕೊಂಡು ತಿರುಗಾಡ್ತಾನ ರಸ್ತದ ಫುಟ್ಪಾತ್ನ್ಯಾಗ. ನಿಮ್ದು ಹೇಳಿದ್ರೆ ಕರೆ ಆಕತ್ತದ, ಮತ್ತ ಅದನ್ನ ಅವನ ಕೇಳ್ಬೋದಾಗಿತ್ತಲ್ಲ, ತಂದಷ್ಟು ನಂದಷ್ಟು ಹೇಳಂತ. ಹೌದಿಲ್ಲ? ಮಜಾ ಅದ. ಆಕೆ ಹೆಣ್ಮಗಳು ಬಂದ್ಲಂತ ಒಬ್ಬಾಕೆ ಕೂತಿದ್ದಂತೆ, ನಮ್ದೊಂದು ಎಮ್ಮೆ ಕಳೆದತ್ರಿ ಅಪ್ಪಾರ, ಎಮ್ಮೆ ಎಲ್ಲಿ ಹೋಗೈತಿ ಹೇಳಿ. ಅವೇನ್ ಮಾಡ್ಬೇಕು, ಹುಡುಕಾಡ್ಕೊಂಡ್ ಬರ್ಬೇಕು ಅವ ಪಾಪ. ಅವನ ಮುಂದೆ 50 ರೂಪಾಯಿ ಇಟ್ಟು ನಮಸ್ಕಾರ ಮಾಡಿ ಎಮ್ಮೆ ಹುಡುಕಾಡಿ ಹೇಳ್ರಿ. ಅವ್ನ ಪುಸ್ತಕ ತಗದಂತ, ನಿಮ್ಮ ಎಮ್ಮೆ ಉತ್ತರ ದಿಕ್ಕಿಗೆ ಹೋದ್ರೆ ಹೋಗಿರ್ಬೋದು, ನೀವು ಹುಡುಕಾಡಿದ್ರೆ ಸಿಕ್ಕರೆ ಸಿಗ್ಬೋದು ಅಂದಂತವ. ಆಕೆ ಹೆಣ್ಮಗಳು ಭಾಳ ಬೆರಿಕಿಲ್ಲ, 50 ರೂಪಾಯಿ ತಕೊಂಡ್ಲತ್ತಕ್ಕೆ ಮುಂದಿಟ್ಟು. ಯಾಕ ಬೇ ಅಂದಂತವ, ನಮ್ಮ ಎಮ್ಮೆ ಉತ್ತರ ದಿಕ್ಕಿಗೆ ಹೋದ್ರೆ ಹೋಗಿರ್ಬೋದು, ನಾವು ಹುಡುಕಾಡಿದ್ರೆ ಸಿಕ್ಕರೆ ಸಿಗ್ಬೋದು, ನಾವು ನಿಮ್ಗೆ 50 ರೂಪಾಯಿ ಇಟ್ಟರೆ ಇಡ್ಬೋದು, ಇರ್ದಿದ್ರೆ ತಕ್ಕೋಬೋದು ಅಂತ. ಗಿಳಿ ಓದಿ ಫಲವೇನು, ಬೆಕ್ಕು ಬರುವುದನ್ನು ತಿಳಿಯದನಕ್ಕ. ಏನ್ರಿ, ಅರ್ಥ ರೇಖೆ ಇದ್ದು ಫಲವೇನು, ಆಯುಷ್ಯ ರೇಖೆ ಇಲ್ಲದನಕ್ಕ. ಏನ್ ಮಾಡೋದು ತಗೊಂಡು? ನಮ್ಮ ಜೀವನ ಅನ್ನೋದು ನಮ್ಮ ಕೈ ಒಳಗದ. ಆದ್ರೆ ಹೇಳ್ತಾರ ಜನನ ಕೈ ಒಳಗಿಲ್ಲ. ಬೇಂದ್ರೆ ಅವ್ರು ಹೇಳ್ತಾರ, ಹುಟ್ಟಾಕ್ ಚಲೋ ಟೈಮ್ ಇಲ್ಲಂದ್ರು ನಡೀತೈತೆ ಅಂತ, ಸಾಯಾಕ್ ಚಲೋ ಟೈಮ್ ಇರ್ಬೇಕಂತ. ಅದ್ಹೆಂಗ್ರಿ ಅಂತ ಕೇಳಿದ್ರಂತ, ಅಮಾಶೆ ಇರಬಾರ್ದು, ಜಿಟಿಜಿಟಿ ಮಳೆ ಇರಬಾರ್ದು, ಊರಾಗ ಹಬ್ಬ ಇರಬಾರ್ದು, ತೇರ್ ಇರಬಾರ್ದು, ರವಿವಾರ ಇರ್ಬೇಕು, ಸಾಲ ಸೂಟಿ ಇರ್ಬೇಕು, ಎಲ್ಲರೂ ಮಣ್ಣು ಕೊಡಕ್ ಬರ್ಬೇಕು ಅಂತ ಹೇಳ್ತಾರೆ.
ಹುಟ್ಟು ಸಾಯಾಕೂ ಒಂದು ಚಲೋ ಟೈಮ್ ಇರ್ಬೇಕಂತ. ಜನನ ಕೈ ಒಳಗಿಲ್ಲ, ಮರಣ ಕೈ ಒಳಗಿಲ್ಲ, ನಿನ್ನ ಜೀವನ ನಿನ್ನ ಕೈಯಲ್ಲಿದೆ. ಘನ ಕಾರ್ಯಗಳ ಮಾಡು, ಘನತೆಯನ್ನು ನೀಡದಕ್ಕೆ ಮನುಜರಿಗೆ ಮುದ ನೀಡು ಮರುಳ ಮುನಿಯ. ಮತ್ತೊಬ್ಬರಿಗೆ ಉಪಕಾರ ಮಾಡ್ಬೇಕು ಏನ್ರಿ? ಮತ್ತೊಬ್ಬರಿಗೆ ಪರೋಪಕಾರಕ್ಕಾಗಿ ಮರ ಮರವಿದ್ದು ಫಲವೇನು ನೆರಳಿಲ್ಲದನಕ್ಕ. ಅಕ್ಕ ಹೇಳಿಲ್ಲೇನು? ಮರ ಅದ ನೆರಳು ಕೊಡ್ಲಿಲ್ಲ ಅಂದ್ರೆ ಮರ ಅಂತಾರೇನದಕ್ಕೆ? ಮರ ಅಂತಾರೇನದಕ್ಕೆ? ಇಲ್ಲ, ಅನ್ನೋದಿಲ್ಲ. ಒಂದು ಮರ ಅನಿಸ್ಕೋಬೇಕಾದ್ರೆ ನೆರಳು ಕೊಡ್ಬೇಕು, ಹಣ್ಣು ಕೊಡ್ಬೇಕು, ಹೂ ಕೊಡ್ಬೇಕು, ಹೌದಿಲ್ಲಮ್ಮ? ಒಂದು ಮರ ಅನಿಸ್ಕೋಬೇಕಾದ್ರೆ ಈ ಮೂರು ಕೊಡ್ಬೇಕು. ಮರವಿದ್ದು ಫಲವೇನು ನೆರಳಿಲ್ಲದನಕ್ಕ, ಹಸು ಇದ್ದು ಫಲವೇನು ಹಯನಿಲ್ಲದನಕ್ಕ. ಹಿಂಡ್ಲಾರ್ದ ಆಕಳ ಮಠಕ್ಕೆ ಕೊಟ್ರೆ ಏನ್ ಮಾಡ್ಬೇಕು ಸ್ವಾಮಿಗಳು? ಪಾಪ ಹಿಂಡ್ಲಾರ್ದ ಆಕಳ, ಹೊತ್ತಿದ ರೊಟ್ಟಿ, ನಡಿಲಾರ್ದ ನಾಣ್ಯ, ಏನ್ ಮಾಡ್ಬೇಕು ಅವ್ರು ತಗೊಂಡು ಹೇಳಿ ನೋಡೋಣ. ನೀವು ಭಾಳ ಬೆರಕಿರ್ತೀರಿ. ಈಗ SSLC pass ಆಗಿ ಇನ್ನು PUCಗೆ ಹೋಗೋ ಹುಡುಗಿಯರಿಗೆ ಏನ್ ಹೇಳ್ತೀರಿ ನಿಮ್ಮ ಮನ್ಯಾಗ? ಏಮ್ಮ ನೀವು ರೊಟ್ಟಿ ಮಾಡ್ಬೇಕು ಮತ್ತೆ ಕಲಿಬೇಕಂತ ಹೇಳಿ ಕಲಿತೀರಿ. ಮೊದಲೇ ರೊಟ್ಟಿ ಹೊತ್ತದ, ಅವಾಗ ಅಮ್ಮಮ್ಮ ಹೊತ್ತಿ ಬಿಟ್ಟತಿ ಮಮ್ಮ ಅಂತಾಳಕ್ಕೆ, ಸ್ವಾಮಿ ಬರ್ತಾನೆ ಇಡ್ತಂಗೆ ಅಂತ. ನೀವು ಕರೇ ಸಿದ್ದರಾಮೇಶ್ವರ ಆಣಿ ಮಾಡಿ ಹೇಳ್ಬೇಕು ನೀವು, ಈ ಮಾತು ಅಂತಿರಲ್ಲ ಅಂತ ಹೇಳಿ. ಸೋಳು ಹೇಳಬಾರದು ನೀವು. ನೀವು ಇಂಥ ತಿಂದು ಹಿಂಗೆ ತಿನಿಸಿ ತಿನಿಸಿ ಎಲ್ಲರನ್ನ ಹಿಂಗೆ ಮಾಡಿ ಇಟ್ಟಿರಿ ನೀವೆಲ್ಲ. ನೀವಾದ್ರೆ 100 ವರ್ಷ ಬದುಕ್ತೀರಿ, ಸ್ವಾಮಿಗಳನ್ನಾರ 50 ವರ್ಷಕ್ಕೆ ಖಾಲಿ ಮಾಡಿಬಿಡ್ತೀರಿ ನೀವೆಲ್ಲ. ಏನ್ ಮಾಡೋದಂತಾರೆ ಶರಣರು? ಏನ್ ಮಾಡೋದು ತಗೊಂಡ? ಹಸು ಇದ್ದು ಫಲವೇನು ಹಯನಿಲ್ಲದನಕ್ಕ, ಧನವಿದ್ದು ಫಲವೇನು ದಯಾ ಇಲ್ಲದನಕ್ಕ. ದುಡ್ಡದ ಕೊಡಂಗಿಲ್ಲ, ದುಡ್ಡದ ಕೊಡಂಗಿಲ್ಲ. ಮತ್ ಕೊಟ್ಟಿದ್ದನ್ನೊಂದು 10 ಸಾರಿ ಹೇಳಿಸ್ಬೇಕು ಅವನ ಬಗ್ಗೆ. ನಾ ಒಂದ್ ಕಡೆ ಪ್ರವಚನಕ್ಕೆ ಹೋಗಿದ್ದೆ. ಆ ಊರೊಳಗೊಬ್ರು ಶ್ರೀಮಂತರವರು, ಯಾರೇ ಆ ಪ್ರವಚನಕ್ಕೆ ಹೋದ್ರೆ 500 ರೂಪಾಯಿ ಕೊಡ್ತಿದ್ರು ಅವ್ರು. ಆ ಕೊಟ್ಟವನ ಬಗ್ಗೆ ಬಹಳ ಹೊಗಳ್ಬೇಕಂತ, ಅವತ್ತು ಪ್ರವಚನ ಆತನ ಬಗ್ಗೆನೇ ಹೇಳ್ಬೇಕಂತ. ಅದ್ ನನಗೆ ಗೊತ್ತಿದ್ದಿಲ್ಲ. ನಾ ಕೊಟ್ಟವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ತಗೊಂಡ್ಬಿಟ್ಟೆ. ನಾ ಇದ್ದ ಕೋಣೆಗೆ ಬಂದಿದ್, ನಾವು ಯಾರ ಮನೆಗೆ ಇದ್ನಲ್ಲ ನಾ ಅವ್ರ ಮನೆಗೆ ಬಂದು ನಾ ಯಾರಂತ ತಿಳ್ಕೊಂಡ್ರೆ ಹೊಸ್ದಾಗದೆ ಅಂತ ಮನೆ ಅಂದ ನನಗೆ. ಹೌದಪ್ಪ ಅಂತ. ಇಲ್ಲ, ನೀ ನನ್ನ ಬಗ್ಗೆ ಹೇಳ್ತಿದ್ದೆ ಅಂದ್ರೆ 500 ರೂಪಾಯಿ ತಗೋರಿ, ಇಲ್ಲಿ ಕೊಡ್ರಿ ಅಂತೀರಿ. ಇಸ್ಕೊಂಡು ಹೋಗ್ಯಾನ್ರಿ, ನಿಮ್ಗೇನು ಹೇಳಿ ಏನೋ ಕೊಟ್ಟಿಲ್ಲವ. ಯಾಕಂದ್ರೆ ನಾ ಅವಂದ್ ಹೇಳವಲ್ಲ, ನಮ್ಮಪ್ಪ BASAVANNA ಹೇಳಕ್ ಕೊಟ್ಟಿದವ ನಾನು. ಏನ್ ಮಾಡೋದು, ಇಂಥ ಮಂದಿ ಇರ್ತದ. ನೀ ಹರಿಸಿದ ನೀರಿಗೆ ಅಡಿಗಲ್ಲಿಡಲು ಬಂದರೆ ಅದರ ಮೇಲೆ ಮಂತ್ರಿ ಮಹೋದಯನ ಹೆಸರು. ನೀ ಬೆಳೆದ ಧಾನ್ಯ ದಾಸೋಹಕ್ಕೆ ಕೊಟ್ಟರೆ ಬೋರ್ಡಿನ ಮೇಲೆ ಬೇಕು ಕೊಟ್ಟವನ ಹೆಸರು. ಎಲೇ ಪರಮಾತ್ಮನೇ, ಹುಟ್ಟಿಸಿದೆಯಲ್ಲ ಈ ಸುಂದರ ಕಾಯವನ್ನು, ಇದರ ಮೇಲೆ ಎಲ್ಲಿಯೂ ಮೂಡಿಸಲಿಲ್ಲ ನಿನ್ನ ಪರಮ ಪ್ರೇಮದ ಹೆಸರನ್ನು. ಇದನ್ನು ಚಂದ ಹುಟ್ಸ್ಯಾನ, ಇದ್ರ ಮ್ಯಾಗ ಏನಾರ ಹೆಸರು ಬರ್ದಾನೇನವ? ಆದ್ರೆ ನಾವು ಕೊಟ್ಟದ್ದು ಯಾವನೋ ಒಬ್ಬ ಮಠಕ್ಕೆ ಫ್ಯಾನ್ ಕೊಟ್ಟಿದ್ದ, ಅದು ತಿರುಗ್ತಿದ್ದಿಲ್ಲ ಅಂತ. ಫ್ಯಾನ್ಯಾಗ ಎರಡು ಪ್ರಕಾರ, ಗಾಳಿ ಬೀಸು ಫ್ಯಾನ, ಗಾಳಿಗೆ ಬೀಸು ಫ್ಯಾನ.
ಹೌದಲ್ಲ? ಗಾಳಿ ಬೀಸುದು ಗಾಳಿಗೆ ಬೀಸುದು. ಅಂಥದ್ರಾಗ ಒಂದು ಫ್ಯಾನ್ ಅದು ಯಾವಾಗ ಹಚ್ತಿದ್ರು ಅದನ್ನು. ಅವ ಫ್ಯಾನ ಪ್ರವಚನ ಹೇಳೋವಾಗ ಭಾಳ ಶೆಕೆ ಆಗಿಬಿಡ್ತು. ಸ್ವಲ್ಪ ಫ್ಯಾನ್ ಆನ್ ಮಾಡ್ರಪ್ಪ ಅಂದವ. ಆ ಫ್ಯಾನ್ ಹಚ್ಚಿದೆ, ಅವನೊಬ್ಬ ಬಂದು ಅದನ್ನು ಆನ್ ಮಾಡಿದ. ಇನ್ನೊಬ್ಬ ಬಂದು ಉಡ್ಕೊಂತ ಬಂದು ಆಫ್ ಮಾಡಿದ ಅವನು. ಇವ್ ಹಚ್ಚವ ಆರ್ಸವ, ಯಾಕ್ರೆ ಹಿಂಗ್ಯಾಕೆ ಮಾಡ್ತೀರಂತ ಹೇಳವ. ಇಲ್ಲ, ಆ ಫ್ಯಾನ ನಾನು ಕೊಟ್ಟಿನ್ರಿ, ಅದ್ರ ಮ್ಯಾಗ ನನ್ನ ಹೆಸರದ ರೀ, ತಿರ್ಗಾಕೈತಂದ್ರೆ ಹೆಸರ ಯಾರಿಗೂ ಕಾಣಂಗಿಲ್ರಿ. ಕೊಡಬೇಕು ಉತ್ತಮನಾದವಂಗೆ ಮಗಳಂ ಸತ್ಪಾತ್ರದೊಳು ದಾನಮಂ, ಇಡಬೇಕು ಈಶ್ವರನಲ್ಲಿ ಭಕ್ತಿ ರಸಮಂ, ಸ್ವಾಮಿಯೊಳು ನಿಷ್ಠೆಯಂ, ಬಿಡಬೇಕು ಧನಲೋಭಂ. ಏನ್ರಿ? ಪರಮಾತ್ಮನ ಮ್ಯಾಗ ವಿಶ್ವಾಸ, ಸ್ವಾಮಿಯ ಮೇಲೆ ನಿಷ್ಠೆ, ಸತ್ಯಶುದ್ಧವಾದ ಕಾಯಕ, ಭಕ್ತಿ ದಾಸೋಹ, ನಿತ್ಯಲಿಂಗಾರ್ಚನೆ, ಶಿವಾನುಭವ, ಶಿವಯೋಗ ನಮಗಿರಬೇಕು. ಕೊಡಬೇಕು ಉತ್ತಮನಾದವಂಗೆ ಮಗಳ. ಮಗಳನ್ನ ಯಾರಿಗೆ ಕೊಡುದ್ರಿ ಅವರ? ಹೇಳಿ ನೋಡಿ, ಯಾರಿಗೆ ಕೊಡೋಣ? ಒಳ್ಳೆಯವಗಲ್ಲ? ಯಾರು ಒಳ್ಳೆಯವ್ರತ್ ನಾನು ಕೇಳಬಾರ್ದು ನೀವು. ಯಾರು ಒಳ್ಳೆಯವ್ರತ್ ನನ್ನ ದೃಷ್ಟಿ ಒಳಗ ಒಮ್ಮೆ ಮದುವೆ ಮಾಡಿ ಕೊಟ್ಟ ನಂತರ ತವ್ರ ಮನಿ ನೆನಪಾಗಲಾರ್ದಂಗ ಯಾರು ಅವಳನ್ನು ನೋಡ್ಕೊಂತಾರೋ ಅವ ಒಳ್ಳೆಯವ. ಡಾಕ್ಟರ, ಇಂಜಿನಿಯರ ಹಿಂಗಲ್ಲ ಅದರ ಅರ್ಥ. ನೆನಪಾಗಿರಬಾರ್ದು ಅವಳಿಗೆ. ಹಂಗ ಕೊಡಬೇಕು ಉತ್ತಮನಾದ ವಂಗ್ಯ ಮಗಳಂ ಸತ್ ಪಾತ್ರದೊಳು ದಾನಮಂ. ಬಸವಾದಿ ಶರಣರು ಹೇಳ್ತಾರೆ, ದಾನ ಅನ್ನೋದು ಅದು ಅಹಂಭಾವಕ್ಕೆ. ದಾಸೋಹ ಬಾರೆ. ದಾಸೋಹ ಎಂತದ್ದಂದ್ರ ಕೊಟ್ಟ ಮರೀತದ. ಏನ್ರಿ? ಕೊಟ್ಟ ಮರೀತದ. ಇಸ್ಕೊಂಡವ್ ನೆನಪಿಡ್ಬೇಕು. ಏನ್ರಿ? ಕೊಟ್ಟವ್ರು ನಾವು ಶ್ರಾವಣದಾಗ 11 ಮಂದಿಗೆ ಉಣಿಸ್ತೀವ್ರಿ, ಒಂದ್ 20 ಮಂದಿ ಮಂದಿ ಹೇಳೋದು, ಉಣಿಸಿದ್ 11 ಹೇಳೋದು 20. ನೀವು ಮಾಡಂಗಿಲ್ಲ ಹಂಗ. ಮತ್ತ ಇನ್ನು ಕೆಲವು ಕಡೆ ನೋಡ್ಬೇಕು ನೀವು, ಬಾಲಜಂಗಮ್ರಂತ. ಬಾಲಜಂಗಮ್ರ ಯಾಕ ದೊಡ್ಡವ್ರಿಗೆ ಉಣಿಸಿದ್ರ ಹಾಂಡೆ ಡಬ್ಬ ಕತ್ತೈತ್ ನಿಮ್ಗೆ ಗೊತ್ತೈತೆ ಅದು. ಸುಮ್ಮ ಪಾವು ಕಿಲೋ ಕಡ್ಲಿ ಬೇಳೆ ಎಲ್ಲರೂ ಮುಗಿದು ಬಿಟ್ಟಿರ್ಬೇಕು ನಿಮಗ, ಅಲ್ರೇವಾ? ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ ಸುಳಿದು ಸೂಸುವ ಗಾಳಿ ಅದು ನಿಮ್ಮ ದಾನ ಅಂತ ಹೇಳ್ಯಾರ ದಾಸಿಮಯ್ಯನವರು. ಅದನ್ನ ಬಿಡ್ತೀರಿ, ಇಷ್ಟು ಕೊಟ್ಟದನ್ನು 12-13 ಮಂದಿ ಮುಂದೆ ಹೇಳ್ಕೊಂತ ಹೋಗ್ತೀರಿ. ಹೆಂಗ್ ಹೇಳ್ರಿ ನೋಡೋಣ, ಮಾಡಿಲ್ಲೇನಮ್ಮ ನಾವು? ಕೊಡಬೇಕು ಉತ್ತಮನಾದ ವಂಗ್ಯ ಮಗಳಂ ಸತ್ಪಾತ್ರದೊಳು ದಾನಮಂ, ಇಡಬೇಕು ಈಶ್ವರನಲ್ಲಿ ಭಕ್ತಿರಸಮಂ. ಹೆಂಗಿಡಬೇಕು? ಪರಮ ಪತಿವ್ರತೆಗೆ ಗಂಡನೊಬ್ಬ, ನಿಷ್ಠೆ ಉಳ್ಳ ಭಕ್ತನಿಗೆ ದೇವನೊಬ್ಬ, ಇಬ್ಬರು ಮೂವರು ದೇವರೆಂದು ಉಬ್ಬುಬ್ಬಿ ಮಾತನಾಡಬೇಡಿರೋ, ದೇವನೊಬ್ಬನೇ ಕಾಣಿರೋ. ದೇವನು ಇರುವನೋ ಇಲ್ಲವೋ ಎಂದು ಯಾರನ್ನು ಕೇಳದಿರು.
ಏನ್ರಿ? ಕಣ್ಣು ಮುಂದೆಯೇ ಸುಳಿಯುವ ದೇವನ ಅರಿಯದೇ ಹುಡುಕದಿರು. ಎಲ್ಲೆಲ್ಲೋ ಹುಡುಕಾಡ್ತೀವಿ ನಾವು. ಎಲ್ಲಿಹನು ಶಿವ ಎಲ್ಲಿಹನು, ಬಲ್ಲಂತ ಭಕ್ತರ ಎದೆಯಲಿಹನು. ಕಾಲ ಮ್ಯಾಲ ಮಾಡಿ ತಲೆಯ ಕೆಳಗ ಮಾಡಿ ಜೊತೆ ಆಡಿದರಿಲ್ಲ. ನೀವು ಹಿಂಗ್ ಹಿಂಗ್ ಬೆಳಗತಿರ್ಲಿ, ಹಿಂಗ ಬೆಳಗೋದಲ್ಲ ಊದ್ಬತ್ತಿ, ಅವು ಹತ್ತಿ ಕಟ್ಟಿಗೆ ಅಂತಾವು, ಜಗಲಿ ಮ್ಯಾಗಿದ್ದದೆಲ್ಲ ಓಡಿ ಹೋಗಿರ್ಬೇಕು ಅವು. ಯಾಕಂದ್ರೆ 5 ರೂಪಾಯಿಗೆ 100 ಸಂತ್ಯಾಗ ತರೋದವನ. ಸಂತ್ಯಾಗ ಹಿಂಗ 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 ಬೆಳಗಿದ್ರೆ ಅವ ಎದ್ದು ಓಡಿ ಹೋಗಿರ್ಬೇಕು. ಇದನ್ನ ಹಿಂಗ್ ಬಾರಿಸೋದು ಅಂದ್ರ ನೀ ಏನು ಸುತ್ತಾಕಿ ಬೆಳಗಿದ್ರು ಏನಿಲ್ಲ ಅಂತ, ನೀ ಬೆಕ್ಕದ ಬೆಳಗಂತ. ಎಲ್ಲಿಹನು ಹೇಳ್ರಿ ನೋಡೋಣ. ಅರ್ಚನೆ ಪೂಜನೆ ನೇಮವಲ್ಲ, ಮಂತ್ರ ತಂತ್ರ ನೇಮವಲ್ಲ, ಪರಧನ ಪರಸ್ತ್ರೀಗಳಿಗೆ ಈ ಮನಸ್ಸು ಎರಗದಿಪ್ಪುದೇ ನಿಜ ನಿಯಮ ಕಾಣಿರೋ ನನ್ನ ಶಂಭುಜಕ್ಕೇಶ್ವರನಲ್ಲಿ. 12ನೇ ಶತಮಾನದ ಕಸ ತೆಗೆಯು ಸತ್ಯಕ್ಕ ಹೇಳ್ತಾಳೆ ಇದನ್ನ. ಕಸ ತೆಗೆಯು ಸತ್ಯಕ್ಕಂದ್ರೆ ನಮ್ಮಂಗೆ PhD ಮಾಡಿದಕ್ಕೆಲ್ಲ ಅವಳನ್ನು ಓದಿ ನಾವು PhD ಮಾಡೋದು. ಕಸ ತೆಗೆಯು ಸತ್ಯಕ್ಕನ ಮಾತು, ಅರ್ಚನೆ ಏನಿಲ್ಲ. ಗಂಗಾಧರ ಗೌರಿಹರ ಕದ್ಕೊಂಡು ಹೋದ ಎಮ್ಮಿಕರ, ಮತ್ತೆ ಹಿಂಗ ಬೆಳಗೋದ. ಬಾಯಾಗೆಲ್ಲ ರಾಮ ನಾಮ ಜಪ ಜಪ, ಮುಂಜಾನೆ ಮಂದಿ ಹಣ ಗಪ ಗಪ, ಏನ್ ಹಿಂಗ ನಡ್ದದ ಆಟ ನಡ್ದದ, ಹಿಂಗ ನಡ್ದದ. ಯಾರಿಗಾಗ ಹೆಂಡತಿ ಇಟ್ಟದ ಗಂಡ ಗೊತ್ತಿಲ್ಲ, ಗಂಡ ಇಟ್ಟದ ಹೆಂಡತಿ ಗೊತ್ತಿಲ್ಲ. ಮತ್ ನೋಡಿದ್ರೆ ಇಬ್ರು ಸರಳನ. ಹೌದಲ್ಲ? ನೀವೆಲ್ಲರೂ ಸಂತಿಗೆ ರೊಕ್ಕ ಕೊಟ್ಟಿರ್ತೀರಲ್ಲ ಅವ್ರಿಗೆ, ನಿಮ್ಮೂರಂದಲ್ಲ ಹೇಳೋದು, ಸಂತಿಗೆ ರೊಕ್ಕ ಕೊಟ್ಟಿರ್ತೀರಿ. ಅವ್ರ ಏನ್ ಎಷ್ಟು ಜಾನ್ರದಾರ ನೋಡಿ, ಅವ್ರಿಗೆ ಶ್ರೀಮತಿ ಅಂತ ಕರ್ದಾರ. ಶ್ರೀಮತಿ ಅಂದ್ರೆ ಬುದ್ಧಿದ್ದಕ್ಕೆ, ನಿಮಗೆ ಶ್ರೀ ಎಷ್ಟ ಕರ್ದಾರ. ಯಾಕಂದ್ರೆ ನೀವು 100 ರೂಪಾಯಿ ನಿಮ್ಮ ಸಂತಿಗೆ ಕೊಟ್ರೆ 200 ರೂಪಾಯಿ ತಂದಿರ್ತೀರಿ, 100 ರೂಪಾಯಿ ಸಾಲ ಮಾಡಿ ಬಂದಿರ್ತೀರಿ ನೀವು. ಅವ್ರ ಕೈ 100 ರೂಪಾಯಿ ಕೊಟ್ಟು ನೋಡ್ರಿ, 50 ರೂಪಾಯಿ ತಂದ 100 ರೂಪಾಯಿ ಆಗೈತೆ ಅಂತ ನಿಮಗೆ ಹೇಳಿ 50 ರೂಪಾಯಿ ಸ್ತ್ರೀ ಶಕ್ತಿ ತುಂಬ್ತಾರ ಅವ್ರು. ಖುಷಿ ಪಡ್ಬೇಕು, ಉಳಿಸ್ಯಾರಲ್ಲ. ಮತ್ ನಿಮ್ ಬಿಡಿಸೋದಕ್ಕೆ ಅವರ ಸಾಲ ಕೊಡ್ಬೇಕು ನಿಮಗೆ, ಅವರ ಬಿಡಿ ಸಾಲ ಕೊಡ್ಬೇಕು ನಿಮಗ. ಹೌದಲ್ಲಮ್ಮ? ಹೆಂಗ್ ಮಾಡ್ತಾರಿಲ್ಲ. ಆದ್ರೆ ಒಂದೇನ್ ನೀವು ತಪ್ಪು ಮಾಡಕತ್ತೀರಿ ಇತ್ತೀಚಿನ ದಿನದಾಗಂದ್ರ, ಅದನ್ನೇನ್ ಕೂಡಿಸ್ತಿರ್ಲ ಎಲ್ಲ ಕೂಡಿಸಿ ಅದನ್ನ ತವ್ರ ಮನೆಗೆ ಹೋಗಿ ನಮ್ಮ ಅಣ್ಣ ಸೀರೆ ಕೊಟ್ಟನಂತ ಹೇಳೋದು ಬಹಳ ದೊಡ್ಡ ತಪ್ಪದು. ಅದನ್ನು ಮಾಡಬಾರದು. ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ. ಕೊಡಬೇಕು ಉತ್ತಮನಾದವಂಗೆ ಮಗಳಂ ಸತ್ಪಾತ್ರದೊಳು ದಾನವಂ, ಇಡಬೇಕು ಈಶ್ವರನಲ್ಲಿ ಭಕ್ತಿರಸಮಂ ಸ್ವಾಮಿಯೊಳು ನಿಷ್ಠೆಯಂ, ಬಿಡಬೇಕಯ್ಯ ಧನಲೋಭಂ. ನೋಡ್ರಿ, ಹಣದ ಮ್ಯಾಗಿನ ವ್ಯಾಮೋಹ. ಶರಣರು ಇಂದಿಂಗೆ ನಾಳಿಂಗೆ ಬೇಕೆಂದೆ ನಾದಡೆ ನಿಮ್ಮಾನೆ ನಿಮ್ಮ ಪ್ರಮಥರಾಣೆ ಅಂದ್ರು BASAVANNAವರು. ನಾಳೆ ನಾಡದ ಅನ್ಲಿಲ್ಲ ಅವರು, ಸಾವಿಗೆ ಹೆದರ್ಲಿಲ್ಲ. ನಾಳೆ ಬಪ್ಪುದು ಯಮಗಿಂದೇ ಬರಲಿ ಅಂದ್ರು. ಬಡ್ಡೆಲ್ಲ ನಾಳೆ ಬರೋದು ಇವತ್ತು ಬರ್ಲಿ ಅಂತ ಬಡ್ಡಿ ಅನ್ಲಿಲ್ಲ ಅವರು. ಸಾವನ್ನೋದು ಈಗ ಬಾ, ಸದ್ಯ ಬಾ, ನಾಳೆ ಬಾ. ಇದಕಾರಂಜುವರು ಇದಕಾರಳಕುವರು ಜಾತಸ್ಯ ಮರಣಂ ಧ್ರುವಂ ಎಂಬುದಾಗಿ. ಹುಟ್ಟಿದ ಹುಳ ಒಮ್ಮೆ ಸಾಯ್ತದೋ, ಕಟ್ಟಿದ ಮನೆ ಒಮ್ಮೆ ಬಿದ್ದು ಹೋಗ್ತದ, ತಿಳಿದಿರ್ತಕ್ಕಂಥ ಜ್ಞಾನ ಒಮ್ಮೆ ಮರೆತು ಹೋಗ್ತದ, ಅರಳಿರುವ ಹೂವ ಬಾಡಿ ಹೋಗ್ತದ, ಉದಯಿಸಿದ ಸೂರ್ಯ ಮುಳುಗಿ ಹೋಗ್ತಾನ, ಅರಳಿದ ಹೂವನೇ ಇಲ್ಲ ಆಗ್ತದ. ತಿಳಿದಿರುವ ಜ್ಞಾನವೇ ಒಮ್ಮೆ ಮರೆತು ಹೋಗುವಾಗ ಎಷ್ಟು ದಿನ ನಿಂದು? ಅವ್ವ, ನಿಮ್ಮ ಕೈಯಾಗ ಒಂದು ಆರತಿ ಕೊಟ್ಟಿರ್ತಾರಲ್ಲಮ್ಮ, ಆರತಿ ಕೊಟ್ಟ ಕೊಡಂಗಿಲ್ಲಮ್ಮ, ಅದಕ್ಕೆ ಹೆಸರೇನಮ್ಮ? ಅದರ ಹೆಸರೇನು? ಆರತಿ. ಅದರ ಹೆಸರೇನು? ಬೆಳಗತಿ ಅಲ್ಲ. ಯಾವದು ಆರುತ್ತದೆಯೋ ಅದು ಆರತಿ. ಆದ್ರೆ ನಿಮ್ಮ ತಲೆಯಾಗ ಏನ್ ಕೊಟ್ರ ಅದನ್ನ? ಆರತಿ, ಆರತಿ ಆರಿತವ. ಏನಾಕತಿ? ಏನಾಗತ್ತೆ? ಕತ್ಲಾಗೈತಿ, ಎಣ್ಣೆ ಹಾಕೋದು ಬೆಳಕಾಕತಿ. ಮೌಢ್ಯತೆಗಳ ಮೊಳೆ ಹೊಡೆದುಕೊಂಡು ಮೂಲೆ ಗುಂಪಾದವರ ಬಾಳಿಗೆ ಹೊಸ ಭಾಷ್ಯ ಬರೆದವನೇ BASAVANNA. ಮೂಢನಂಬಿಕೆ ನಿಮ್ಮ ತಲೆಯಾಗ ಬೆಕ್ಕ ಅಡ್ಡ ಆಯ್ತು. ಹಾ, ಇಲ್ಲಿ ಬೆಕ್ಕಿಗೆ ಅಡ್ಡ ಯಾರಾಗ್ಯಾರ? ಬೆಕ್ಕಿಗೆ ಅಡ್ಡ ಯಾರಾಗ್ಯಾರ? ನಾವು ಅಡ್ಡ ಆಗಿವಂತ ಅದಕ್ಕೆ ಇಲ್ಲಿ ಸಿಗುವಲ್ತ, ಅದು ನಮ್ಮನ್ನ ಬೈಯಾಕತೈತಿ. ಅನುಭಾವಿ ಹೇಳ್ತಾನ, ಬೆಕ್ಕ ಅಡ್ಡ ಆದ್ರ ಕೆಲಸ ಅಕ್ಕವಂತ, ಕೆಲಸಕ್ಕೆ ಮನುಷ್ಯ ಅಡ್ಡ ಆಗಬಾರ್ದಂತ.